ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ ಹಾಲು ಮತ್ತ ಕುಲದಾಗ ಹುಲಿಯಾಗಿ
ಹುಟ್ಟಿ
ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ
ದೇಶದ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರೋ ರಾಯಣ್ಣ ಹುಟ್ಟಿ
ಕನ್ನಡ ಮನ ಮ್ಯಾಟೆ, ಬಾರ ರಾಯಣ್ಣ ಹುಟ್ಟಿ, ಕನ್ನಡ ಮಾನ ಮೆಟ್ಟಿ, ಹಲಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಹಲಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರೋ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯಣ್ಣ ಹುಟ್ಟಿ ಕನ್ನಡ ಮಣ್ಣ
ಮೆಟ್ಟಿ,
ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಏ ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರರಾಯನ ಹೊಟ್ಟೆ
ಕನ್ನಡ ನಾಡ ಮೆಟ್ಟಿ,
ರಾಯನ ಹೊಟ್ಟೆ,
ಕನ್ನಡ ಮಣ್ಣ ಮೆಟ್ಟಿ,
ಹಲಮಾತ ಕುಲದಾಗ ಹುಲಿಯಾಗಿ ಹುಟ್ಟೆ, ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಹಾಲಮಾತ ಕುಲದಾಗ ಒಲೆಯಾಗಿ
ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಪರಮಣ್ಣ ಕೆಂಚವನ
ಒಡಲ ಹುಟ್ಟಿ
ಬರಮಣ್ಣ
ಹುಲಿಜೋಡಿ ಬ್ಯಾಟಿ.
ಏ ಕುಲಗುರುವ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಏ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ.
ಬಾರರಾಯನ ಹೊಟ್ಟೆ ಕನ್ನಡ ಮಾನ ಮೆಟ್ಟೆ.
ಹಾಲು ಮಾತವಣದಾಗ
ಒಲೆಯಾಗಿ ಹೊಟ್ಟೆ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಮಾತ ಕುಲದಾಗ ಒಲೆಯಾಗಿ ಹೊಟ್ಟೆ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಬೆಳ್ಳಿ ಚುಕ್ಕಿ, ಬೆಳ್ಳಿ ಚುಕ್ಕಿ ಕಂಕನವಾಡಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು
ಲಕ್ಕೈತಿ ಬಾ.
ಬೆಳ್ಳಿ ಚುಕ್ಕಿ ಹಾಲ ಸಿದ್ದನ ಜಾತ್ರೆಗೆ ಅಕ್ಕನ ಮಗಳ ನಿಂದು
ಬಾ. ಲಕ್ಕೈತಿ ಬಾ.
ಗಂಡು ಮೆಟ್ಟಿದ ಕಂಕನವಾಡಿ ನಂದೈತಿ ಬಾಯ, ಗಂಡು ಮೆಟ್ಟಿದ ಕಂಕನವಾಡಿ ನಂದೈತಿ ಬಾ ಬಾ ಬಾ.
ಬಾರೋ ರಾಯನ ಹುಟ್ಟಿ
ಕನ್ನಡ ಮಾನ ಮೆಟ್ಟೆ ಬಾರರಾಯನ ಹೊಟ್ಟೆ
ಕನ್ನಡ ಮಣ್ಣ ಮೆಟ್ಟಿ.
ಹಾಲಮಾತ ಕುಲದಾಗ ಒಲೆಯ
ಪರಮಣ್ಣ ಆಡ್ಯಾನ
ಹುಡುಗಾರ
ಏ ಕುಲಗುರುವ ಕುಲಗುರುವ ಬೀರಣ್ಣ ಆದವರ
ಕರುಣ
ಭಾರತಾಂಬೆ ರಾಯಣಗ
ಮಕ್ಕಳ ದರ್ಶನ
ಕುಲಗುರುವ ಬೀರಣ್ಣ
ಆದವರ ಕರುಣ
ಭಾರತಾಂಬೆ ರಾಯಣಗ
ಮಕ್ಕಳ ದರ್ಶನ
ಕರುನಾಡಲ್ಲಿ ಹುಟ್ಟಿ ಬಂದೋ ಕ್ರಾಂತಿಯ
ಕಿರಣ
ಕರುನಾಡಲ್ಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ.
ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ ಹನುಮಂತ ಕುಲದಾಗ ಹೊಲೆಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟೆ.
ಹನುಮಂತ ಕುಲದಾಗ ಹೊಲೆಯಾಗಿ
ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ರಾಯಣ್ಣ ಕುರಿ ಹಾಲ ಕೊಡತಾಗನ ಕೊಟ್ಟೆ, ಎದುರಾಳಿ ಎದೆ ಮ್ಯಾಲ
ನಿಂತನ ಕಾಲು ಕೊಟ್ಟೆ.
ಏ ರಾಯಣ್ಣ ಕೈಯಾಗ ಹಿಡದನ ಖಡಗ, ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ರಾಯಣ್ಣ ಕೈಯಾಗ
ಹಿಡದನ ಖಡ್ಗ.
ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ಹುಲಿಯಂಗ ಮೆರೆದಾನೋ
ರಣರಂಗದಾಗ,
ಏ ಹುಲಿಯಂಗ ಮೆರೆದಾನೋ
ರಣರಂಗದಾಗ. ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಕನ್ನಡ ಮಣ್ಣ ಮೆಟ್ಟಿ
ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗಿ
ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ರಾಯಣ್ಣ ಕುರಿ ಹಾಲ
ಕೊಡದಾಗನ ಗಟ್ಟಿ.
ಎದುರಾಳಿ ಎದೆ ಮ್ಯಾಲ
ನಿಂತನ ಕಾಲು ಕೊಟ್ಟೆ.
ರಾಯಣ್ಣ ಕೈಯಾಗ,
ರಾಯಣ್ಣ ಕೈಯಾಗ ಹಿಡದನ ಖಡ್ಗ,
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತದ ಮಡಗ.
ರಾಯಣ್ಣ ಕೈಯಾಗ
ಹಿಡದನ ಖಡ್ಗ,
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತದ ಮಡಗ.
ಹುಲಿಯಂಗ ಮೆರದಾನ,
ರಣರಗದಾಗ
ಹುಲಿಯಂಗ ಮೆರದಾನ.
ರಣರಗದಾಗ ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಬೆಳ್ಳಿ ಚುಕ್ಕಿ, ಬೆಳ್ಳಿ ಚುಕ್ಕಿ ಕಂಕನವಾಡಿ
ಏ ಜಾತ್ರೆಗೆ ಬಾ,
ಅಕ್ಕನ ಮಗಳ
ಕೈತಿ ಬಾ,
ಬೆಳ್ಳಿ ಚುಕ್ಕಿ ಹಾಲ ಸಿದ್ದನ
ಜಾತ್ರೆಗೆ ಬಾ,
ಅಕ್ಕನ ಮಗಳನೆಂದು
ಕೈತಿ ಬಾ,
ಗಂಡು ಮೆಟ್ಟಿದ ಕಂಕನವಾಡಿ,
ಕೈತಿ ಬಾ,
ಗಂಡು ಮೆಟ್ಟಿದ ಕಂಕನವಾಡಿ.
ಕೈತಿ ಬಾ.
ಕಿತ್ತೂರ, ಏ ಕಿತ್ತೂರ ಚೆನ್ನಮ್ಮನ
ಬಲಗೈ ಬಂಟ,
ಸೊಕ್ಕಿನ ಬಂದವರಿಗೆ
ಮುರದನ ಸೊಂಟ.
ಕಿತ್ತೂರ ಚೆನ್ನಮ್ಮನ
ಬಲಗೈ ಬಂಟ,
ಸೊಕ್ಕಿನ ಬಂದವರಿಗೆ
ಮುರದನ ಸೊಂಟ.
ಬಡವರ ಪಾಲಿಗೆ
ಅರವಿನ ಕಂಠ, ಬಡವರ ಪಾಲಿಗೆ ಅರವಿನ ಕಂಠ. ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ.
ಕನ್ನಡ ಮಣ್ಣ ಮೆಟ್ಟಿ ಹುಲಿಯಾಗಿ ಹುಟ್ಟಿ
ರಾಯಣ್ಣ ಕಡಬಗದ ಕುಲಕರ್ಣಿ ಗೌಡಗ ಏ ವಿತ್ತದೊಳಗ ರಾಯಣ್ಣ ಕಡದನ ರುಂಡ, ವಿತ್ತದೊಳಗ ರಾಯಣ್ಣ ಆಂಗ್ಲರದೋವಾಗ ಬಡವರ ಪಾಲಿಗೆ
ಅವನಿವ ಕಂಠ, ಏ ಬಡವರ ಪಾಲಿಗೆ ಅವನಿವ ಕಂಠ. ಬಾರರಾಯನ ಹುಟ್ಟಿ ಕನ್ನಡ ನಾಡ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುಲದಾಗ ಹುಲಿಯಾಗಿ ಹುಟ್ಟಿ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಹಂಗಿದ್ರಪ್ಪ ಇವರು.
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದಾ?
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಬಂಟನಾಗಿದ್ದ.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ಯುದ್ಧ ಹೋಯ್ತು. ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು, ನಮ್ಮವರು ಸೋತ್ರು.
ಹಾ ಹಾ ಸೋತು.
ಚೆನ್ನಮ್ಮ ತಾಯಿಗೆ ಹಿಡಿದು ಸೆರೆಮನೆ ಒಳಗೆ ಹಾಕಿದ್ರು.
ಹೌದಾ?
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಭೆಟ್ಟಿ ಕೊಟ್ಟು ಬರ್ತಿದ್ದ. ಯಾರಿಗೆ? ಚೆನ್ನಮ್ಮ ತಾಯಿಗೆ.
ಚೆನ್ನವ ತಾಯಿಗೆ.
ಭೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದ ಹೌದಾ?
ಅವನ ಮಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಾ?
ಸೈನಿಕರ ಸಲುವಾಗಿ ರಾಯಣ್ಣ ಊರೂರು ತಿರ್ಗಾಡಕತ್ತ, ಮನೆ ಮನೆ ತಿರ್ಗಾಡಕತ್ತ.
ಹಾ ಹಾ
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದಾ?
ರಾಯಣ್ಣ ಒಯ್ದು ಎಲ್ಲ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹಾ ಹಾ ಕೊಡ್ತಿದ್ದ.
ಸೈನಿಕರಿಗೆ ಖುಷಿ ಆಗ್ತಿತ್ತು.
ಹೌದು.
ಸೈನಿಕರಿಗೆ ಖುಷಿ ಆಗ್ತಿತ್ತು.
ಹೌದಾ?
ಮುಂದ ಒಂದು ದಿವಸ ರಾಯಣ್ಣ ಒಬ್ಬರ ಮನೆ ಮುಂದೆ ಹೋಗಿ ನಿಂತ.
ನಿತ್ತ.
ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ನೀಡಿದಳು.
ಹೌದು, ರಾಯಣ್ಣಗ.
ರಾಯಣ್ಣಗ.
ಹೌದು.
ಯಾವ ಮಗನಿಗೆ?
ಕುಂಟ ಮಗನಿಗೆ.
ಕುಂಟ ಮಗನಿಗೆ ರಾಯಣ್ಣನ ಕೈಯಾಗ ತಂದು ನೀಡಿದ ಕೂಡಲೇ ರಾಯಣ್ಣ ತಾನ, ಯವ್ವ, ಈಗ ನಾನು ಎಂತ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗೆ ಗೊತ್ತದ.
ಏನಪ್ಪ ಅಂದ್ರೆ ರಾಯಣ್ಣ? ಯವ್ವ, ನಿನಗ್ ಗೊತ್ತದ.
ಎಂತ ಸಮಯದೊಳಗ ನಿನ್ನ ಕುಂಟ ಮಗನಿಗೆ ತಂದು ನನ್ನ ಕೈಯಾಗ ನೀಡ್ಲಕತ್ತಿದೆಲ್ಲೋ ತಾಯಿ, ಈ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಳಂದ್ರ ರಾಯಣ್ಣ.
ಹಾ ಹಾ. ಹೌದಾ? ಹಾ ಹಾ.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ,
ಏನಂತ ಹೇಳ್ತಾಳ ತಾಯಿ ಮಾತ?
ಏ ರಾಯಣ್ಣ, ನನ್ನ ಮಗನಿಗೆ ನಿನಗ ಹೊತ್ತುಕೊಂಡು ತಿರುಗಾಡಕ್ಕ ಕುಳ್ಳಕತ್ತಿಲ್ಲೋ, ಯಾಕ ಕುಳ್ಳಕತ್ತಿನ ಅಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ, ಬ್ರಿಟಿಷರ ಖಾಲಿ ಕೈ ಒಳಗಿಲ್ಲೋ, ಅವ್ರ ಬಲ್ಯಕ್ಕ ಸಾಮಾನ್ಯಗಳದಾವ,
ರಾಯಣ್ಣ, ಹೌದಾ? ಯಾಕ್ರಿಪ್ಪ? ಆಗ್ತದ. ಹೋತಿ. ಹೌದು, ಆಯುಧದ ಅವ್ರ ಕಡೆ ಬಂದೂಕದ ಬಂದೂಕ.
ಬಂದೂಕದವ, ಗುಂಡುಗಳದವ, ಮದ್ದುಗಳದವ.
ಹೌದಾ? ಬಾಂಬ ಅದಾವ, ಬಾಂಬ, ಅಟೋಮ್ ಬಾಂಬ.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳಬೇಡದ ಮಗನ, ನನ್ನ ಕುಂಟ ಮಗನಿಗೆ ಬೀಳತ್ತಿಲ್ಲ ಕುಳ್ಳಕತ್ತೀನಿ, ತಗೊಂಡು ಹೋಗ ರಾಯಣ್ಣ ಅಂದ್ರಂತ.
ಹಾ. ಹೌದಾ? ಎಂತ ಅಭಿಮಾನ್ರಿ ತಾಯಿದು.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ, ಅವ್ರ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟೆಯ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರಂತ ತಾಯಿ.
ಹಾ. ಅಲ್ಲ. ಹೌದಾ? ಹಾ ಹಾ. ಹೌದಾ?
ಅದಕ್ಕ ಇರ್ಲಿ ಪುಣ್ಯಾತ್ಮರೇ, ಅದಕ್ಕ ಒಂದು ಮಾತು ಹೆಂಗಂತ ಬರ್ತದ ಅಂತ ಕೇಳಿದ್ರ, ಕಾಸು ಸೋದ್ರ ಮಾವ ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಇರ್ಲಪ್ಪ. ಹೆಂಗ್ರಿಪ್ಪ? ಅದ್ ಹೆಂಗ್ರಿಪ್ಪ?
ಅದು ಹೆಂಗಂತ ಕೇಳಿದ್ರ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೆಂಗ್ರಿಪ್ಪ? ಕೂಸ ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದಾ?
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ
ಬೆರುಸ.
ಆ ಸೈಡ್ ಕ್ಲಿಯರ್ ಬರ್ತದ, ಆ ಸೈಡ್
ಭಂಡಾರ ಹಾರ್ತದ ಬಿರುಸ,
ಹೌದಾ?
ಕ್ಲಿಯರ್ ಬರ್ತದ.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ? ಹೌದ್ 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 ಹೌದ್.
ಹಿಂದೆ ಬಿಸಿಲದ ಬರ್ರಿ.
ಹುಟ್ಟಿದ ದಿವಸ ಸ್ವತಂತ್ರೋತ್ಸವ ಆಯ್ತು, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಹಾ. ಆಯ್ತು, ಗಣರಾಜ್ಯೋತ್ಸವ ಆಯ್ತು.
ಏನಾಯ್ತು? ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹೌದಾ? ಏ ಪಬ್ಲಿಕ್.
ಇವು ಎರಡು ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಆಹಾ. ಹೌದಾ?
ಅಂತ ದಿವಸ ಯಾರಿಗೆ ಸಿಕ್ಕದಂತ ಕೇಳಿದ್ರ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದ ಅಂತೇಳಿ ಹೆಮ್ಮೆಯಿಂದ ಹೇಳ್ಬೇಕಾಗ್ಯದ.
ಹೆಮ್ಮೆ ಮಾತದಿದು.
ಅದಕ್ಕಿರ್ಲಿ ಒಂದು ಮಾತು ಹೆಂಗ್ ಬರ್ತಂತ ಕೇಳಿದ್ರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೆಂಗಪ್ಪ? ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದಾ?
ಈ ಕಂಕನವಾಡಿ ಗ್ರಾಮದೊಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಹಣದ.
ಹೌದಾ? ಹೌದ್ ಹೌದ್ ಹೌದ್.
ಯಾವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರಾಧಿಕಾರ ಒಳಗ ಸೇವೆ ಮಾಡ್ತಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಯಾಗಿರ್ತಕ್ಕಂಥ ಕುಮಾರಣ್ಣ ಅವರು ಕೂಡ, ಕುಮಾರಣ್ಣ ಪೂಜಾರವರು ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾಯನ ಸಂಘಕ್ಕ 201 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗಾದ್ರೂ ಕೂಡ ಹಾಲ್ ಸಿದ್ದೇಶ್ವರ ಲಕ್ಕಮ್ಮ ತಾಯಿ ಅಷ್ಟವೇಶ್ವರಿ ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ಆ ಗುರುವಿನಲ್ಲಿ ಬೇಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಏನಾದ್ರು ಕೆಲಸ ನಡೆಯೇ ಬರ್ತೇವೆ.
ಕಿತ್ತೂರ ಚೆನ್ನಮ್ಮಗ ಮಾತಾಡಿ ಕೊಟ್ಟೆ, ಬ್ರಿಟಿಷರ ವಿರುದ್ಧ ನಿಂತಾರೆ ಕಟ್ಟೆ. ಏ ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರದು ಆವಾಗ ಮುರದನ ಎಡ್ಡ. ಯುದ್ಧದೊಳಗ ರಾಯಣ್ಣ ಕಡದನ ರುಂಡ, ಆಂಗ್ಲರದು ಆವಾಗ ಮುರದನ ಎಡ್ಡ. ಕಿತ್ತೂರ ಕೋಟೆ ಮ್ಯಾಲ ಹಾಸನ ಜೆಂಡ, ಕಿತ್ತೂರ ಕೋಟೆ ಮ್ಯಾಲ ಹಾಸನ ಜೆಂಡ. ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ. ಕಿತ್ತೂರ ಚೆನ್ನಮ್ಮಗ ಮಾತಾಡಿ ಕೊಟ್ಟೆ, ಬ್ರಿಟಿಷರ ವಿರುದ್ಧ ನಿಂತಾರೆ ಕಟ್ಟೆ.
ಪಾಪ ಚುಕ್ಕೊಳ್ಳಿ ಸುಮ್ಮನೆ ಸೊಡ್ಡು ಹೊಡಿತೀನಿ, ಅವ್ ಲಾಗಟ್ ಹೊಡೆದು ಸೊಡ್ಡು ಹೊಡೆದವು, ಏನ್ ಮಾಡೋದು?
ಆ ಪೂಜಾರಿ ಅಲ್ಲನ್ರಿ, ಆ ಪೂಜಾರಿ ಸ್ವಲ್ಪ ಆ ಕಡೆ ಹೋಗಿ ನಡ್ರಿ.
ಏ ಇಲ್ಲ, ಯಾಕಂತ ಕೇಳಿದ್ರ ಮುತ್ಯಾರು ಯಾಕೆ ಅವ್ರು ಸೊಡ್ಡು ಹೊಡ್ದಾರ?
ಯಾಕಪ್ಪ?
ಕಾರ್ಯಕ್ರಮ ಗಂಟಿ ಸರ್ ಅವ್ರು ಹೇಳ್ಯಾರ ಮನರಂಜನೆ ಕಾರ್ಯಕ್ರಮ ಆಗಬೇಕು, ಮಂದಿ ಎಲ್ಲ ಕೊಂಡ್ರೋಂಗ ಮಾಡ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಅವರೇ ನೋಡಿದಾರ, ಬೇರೆ ಉದ್ದೇಶ ಇಟ್ಕೊಂಡು ಹೊಡೆದಿಲ್ಲ ಅವರು.
ಹೌದ್ ಹೌದ್. ಪೂಜಾರಿ ಹೊಡಿತಾನ ಟಿಸ್ ಅಂತ ಹಲ್ಲು ಕಿಸದ.
ಏ ಯುದ್ಧದೊಳಗ
ರಾಯಣ್ಣ ಕಡದನ ರುಂಡ, ಆವಾಗ ಮುರದನ ಎಡ್ಡ. ಕಿತ್ತೂರ ಕೋಟೆ ಮ್ಯಾಲ ಹಾಸನ ಜೆಂಡ, ಏ ಕಿತ್ತೂರ ಕೋಟೆ ಮ್ಯಾಲ ಹಾಸನ ಜೆಂಡ.
ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ.
ಅಫಜಲಪುರದಾಗ
ಗುರುವಿನ ಗುಡಿ ಕಟ್ಟಿ
ನಾಗೂರ ಲಕ್ಷ್ಮಣ್ಣ
ಗುರು ಕಲಸನ ರಾಟೆ.
ಏ ಪುಂಡೋನ ತಮ್ಮ ಬರದೋ
ಜನಪದ ದಾಟಿ
ಏ ಪುಂಡಲೀಕ
ಹಾಡಾವ ಹೊಸ ಹೊಸ ದಾಟಿ.
ಏ ಪುಂಡೋನ ತಮ್ಮ ಬರದೋ
ಜನಪದ ದಾಟಿ
ಏ ಪುಂಡಲೀಕ
ಹಾಡಾವ ಹೊಸ ಹೊಸ ದಾಟಿ.
ರಾಯಣ್ಣ ಜಿಗದಂಗೋ
ಕಿತ್ತೂರ ಕೋಟಿ, ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟಿ. ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಅಫಜಲಪುರದಾಗ
ಗುರುವಿನ ಗುಡಿ ಕಟ್ಟಿ
ನಾಗೂರ ಲಕ್ಷ್ಮಣ್ಣ
ಗುರುಕಲ ರಾಟೆ.
ಏ ಪುಂಡೋನ ಪುಂಡೋನ ಯಪ್ಪ ಪುಂಡೋನ ತಮ್ಮ ಬರದೋ
ಜನಪದ ದಾಟಿ ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ.
ಏ ಪುಂಡೋನ ತಮ್ಮ ಬರದೋ
ಜನಪದ ದಾಟಿ ಹಾಡಾವ ಹೊಸ ಹೊಸ ದಾಟಿ.
ರಾಯಣ್ಣ ಜಿಗದಂಗೋ
ಕಿತ್ತೂರ ಕೋಟಿ, ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟೆ. ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯಣ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಹನುಮಂತ ಕುಲದಾಗ ಹುಲಿಯಾಗ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ನೀ ಕುಂತಿದಿ ಕುರ್ಚಲ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ. ನೀ ಕುಂತಿದಿ ಕುರ್ಚಲ ಮ್ಯಾಲ, ನನ್ನ ಕಣ್ಣು
ನಿನ್ನ ಮ್ಯಾಲ.
ಮನಸಾತ ನಿನ್ನ ಮ್ಯಾಲ,
ಕುಡಿಯಾಡೋನು ಬಾಬ್ಯಾಗ ಕುಡಿ ಬಾಳೋಣ ಮಾದ್ಯಾಗ. ಲಾ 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 ಲಾ.